ನಿಮ್ದೊಂದು ಸುವರ್ಣ ಚಾನಲ್ ಅಂತ ಇದೆಯಲ್ಲ, ಚಾನಲ್ ಇದೆಯಲ್ಲ ಕರ್ನಾಟಕದಲ್ಲಿ, ಒಂದ್ಸಲ ನನಗೆ ನಿಮ್ಮ ತಮಾಷೆಗೆ ಹೇಳ್ತೀನಿ ನಾನು, ಒಂದ್ಸಲ ನೀವು ಬರಬೇಕು ಇಂಟರ್ವ್ಯೂ. ಬೇಡಪ್ಪ, ನೀವು ಹೆಂಗಿದ್ರು ಅವ್ರ ಕಡೆ ಯಾಕೆ ನಮಗೆ ಇಲ್ಲ ಸರಿ ಅಂತ ಬರಲ್ವಾ ನೀವು? ಸರಿ ಬರ್ತೀನಪ್ಪ, ಇಲ್ಲಿ 1 by 1 ಸರ್ ನಾವು ಇಂಟರ್ವ್ಯೂ ಮಾಡ್ತೀವಿ, ನೀವು ಉತ್ತರ ಕೊಡ್ಬೇಕು. ನಾನು ರೆಡಿನಪ್ಪ. ಅಲ್ಲಿ ಹೋದ್ರೆ ಸರ್ ಸ್ವಲ್ಪ ಆಚೆಗೆ ಅದರ ಥರ ಮಾಡಿದ್ರು 15 ಜನ ಕೇಳ್ತಾರೆ. ಯಾರ 15 ಜನ ಅಂದರೆ ಇಲ್ಲ ಬೇರೆ ಬೇರೆ ಪಕ್ಷದವರೆಲ್ಲ ಇರ್ತಾರೆ. ಸರಿನಪ್ಪ, ಸ್ಟುಡಿಯೋ ಒಳಗೆ ಹೋದ್ರೆ 30 ಜನ ಕೂತವ್ರೆ, ಎಲ್ಲ ಕಡ್ಡು ಹಾಕೊಂಡು, ಒಂದು ಇಬ್ಬರು ಹಾಕ್ತಲೆ ಹಾಕೊಂಡು ಟೋಪಿ, ಒಂದು JDS ಒಂದು ಶಾಲು. ನೋಡಿದೆ, ಇವ್ರು ಜನ ಸಿಗಾಕ್ಸವ್ರು ನಾನು ಇವಾಗ ಏನು ಕೂತ್ಕೊಳ್ಳೋದು ಇವಾಗ. ಆಮೇಲೆ ಯೋಚನೆ ಮಾಡಿದೆ, ಆ್ಯಕ್ಚುಲಿ ಮಾತಾಡಬೇಕಾಗಿರೋದು ಇವ್ರ ಜೊತೆನೇ ಅಲ್ವಾ ನಾನು. ಬಂದ್ರಪ್ಪ ಕೂತ್ಕೊಳ್ಳಿ ಮಾತಾಡೋಣ ಅಂತ ಕೂತ್ಕೊಳ್ಳೆ. 2 ಗಂಟೆ ರೆಕಾರ್ಡ್ ಮಾಡೋದು. ಅದ್ರಲ್ಲಿ ಒಬ್ಬ ಇದ್ದ, ನಾನು ಇದ್ದೀನಿ ಅಂತ. ಯಾರು ಅಂತ ನೋಡಿದ್ರೆ ಒಂದು ವಾರದ ಹಿಂದೆ ಫೇಸ್ಬುಕ್ನಲ್ಲಿ ನನ್ನ ತಲೆ ಕಡಿತೀನಿ ಅನ್ನೋ. ಅಯ್ಯಯ್ಯೋ ದೇಶಭಕ್ತ ನಿಮ್ ಜೊತೆ ಜಾಸ್ತಿ ಮಾಡೋದು ಮುಂಬಲ್ ಕೂತ್ಕೊಳ್ಳೋದೇ ಅಂದೆ. ಹೆಂಗ್ ಕಡಿತೀಯ ಹೇಳಪ್ಪ ನೀನು ಅಂತ. ನೀವು ಸನಾತನ ಧರ್ಮಕ್ಕೆ ಹುಟ್ಟಿದವರು ಹಿಂಗೆ ಮಾತಾಡಬಾರ್ದಿತ್ತು ಅಂತ. ಒಂದು ನಿಮಿಷ ಇರು, ನಾನು ನಮ್ಮ ಅಪ್ಪ ಅಮ್ಮ ಹುಟ್ಟಿದ್ದೀನಪ್ಪ, ನಿನ್ ಬಯಾಲಜಿ ಕರೆಕ್ಟ್ ಮಾಡ್ಕೊ. ಹೇಳು ವಿಷಯ ಮಾತಾಡೋಣ, ಕಾವೇರಿ ವಿಷಯ, ಕನ್ನಡದ ವಿಷಯ ಎಲ್ಲ ಮಾತಾಡ ರೆಡಿ ಸಂವಾದಕ್ಕೆ. ಅದಾದ್ಮೇಲೆ 2 ದಿನ ರಿಲೇ ಮಾಡಲಿಲ್ಲ ಅದನ್ನ. ನಾನೇ ಕೇಳಿದೆ, ಯಾಕಪ್ಪ ಕರೆದ್ರಿ ಯಾಕೆ ಮಾಡಿಲ್ಲ? ಅಲ್ಲ, ಅದೆಲ್ಲ ಬೇಡ, ಸ್ವಲ್ಪ ಎಡಿಟ್ ಮಾಡ್ಕೊಳ್ಳಿ, ನಂಗೆ ಗೊತ್ತು ತುಂಬ ಬೈದ್ಬಿಟ್ಟಿದ್ದೀನಿ ನಿಮ್ಮನ್ನ, ರಿಲೇ ಮಾಡಿ ಅಂತ. ರಿಲೇ ಮಾಡಿದ್ರು. ಅದು ಹಲವಾರು ಲಕ್ಷ ಹೋಗಿ ಅವ್ರ ಕಡೆ ಇವ್ನು ಯಾಕೆ ಬರ್ತೀರಿ ನೀವು, ಅವ್ರು ಮಾತಾಡಬಾರ್ದಿತ್ತು ಅಂತ. ಏನು ಮಾಡೋಣ ಹೇಳಿ ಅವ್ರಿಗೆ? ಸಂವಾದಕ್ಕೆ ಅಂತ ನಾನು ಓಪನ್ ಆಗಿ ನನಗೆ ಥ್ರೆಟ್ ಇದೆ, ಕೊಲ್ಲುತ್ತೇವೆ ಅಂತ ಪತ್ರ ಬರೆದವ್ರೆ, ಗೌರಿನ ಕೊಂದ್ರಲ್ಲ ಹಂಗೆ ಬರೀತಾರೆ ನಮಗೆ ಪೊಲೀಸ್ನವರು ಹೇಳ್ತಾರೆ. ಪೊಲೀಸರ ಜೊತೆ ಬರ್ತೀನ ನಾನು? ನಾನು ಹಿಂಗೆ ಅನೌನ್ಸ್ ಮಾಡಿ ಬರ್ತೀನಿ, ಬರ್ರೋ ಅಂದ್ರೆ ಬರಲ್ಲ, ನಾನು ಏನು ಮಾಡಲಿ? ಸರಿ, ನೀವಿರೋ ಊರಿಗೆ ಬರ್ತೀನಿ ಅಂದರೂ ಬರಲ್ಲ. ಈ ಸಲ ಈ ಕಾರಣ ಗೊತ್ತಾಯ್ತು ನನಗೆ, ಆ ಪೆನ್ ಡ್ರೈವ್ ಹುಡ್ಕೊಂಡು ಓಡಾಡ್ತಾವ್ರೆ ಪಾಪ. ಸರಿ ಹೋಗ್ಲಿ ಬಿಡಿ. ನಾವೇನು ಹೇಳ್ತಿದ್ವಿ ಅಂದರೆ, ಇಲ್ಲಿ ಬಂದರೆ ಮುಕ್ತವಾಗಿದೆ ಸರ್. ಇಲ್ಲಿ ಯಾರಿಗೂ ನಾನು ಬಸ್ ಕಳಿಸಿಲ್ಲಪ್ಪ, ಬಿರಿಯಾನಿ ಪ್ಯಾಕೆಟು ಬಸ್ ಕಳಿಸಿಲ್ಲ ನಾನು. ಅವರೇ ಬಂದವರು, ಈ ಬಿಸಿಲಲ್ಲಿ ಬಂದವರು. ನಮ್ಮ ಮಾತುಕತೆ ಹಿಂಗೆ ನಡೀತಾ ಇದೆ, ನಮ್ಮ ಪ್ರೀತಿಯ ಮಾತುಕತೆ ಹಿಂಗೆ ನಡೀತಾ ಇರುತ್ತೆ ಗೆಳೆಯ. ನೋಡಿ, ಮಾಧ್ಯಮದವರಾದ ನೀವು, ಪ್ರಜೆಗಳಾದ ನಾವು ನಿರಂತರ ವಿರೋಧ ಪಕ್ಷ ಅಂತ ನಾನು ಇಷ್ಟಪಡೋದು.